ನಮಸ್ತೆ ವೀಕ್ಷಕರೇ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನೆಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ ಏನಪ್ಪ ಯಾವುದೋ ಗುರುಗಳು ಯಾವುದೋ ಕತ್ತಲ್ಲಿ ಮಾಲೆ ಹಾಕೊಂಡು ಕೂತವ್ರೆ ಇಷ್ಟು ದಿನದ ವೀಡಿಯೋಲಿ ಯಾವುದೋ ಮಾಲೆಗಳು ಕಾಣಿಸ್ತಾ ಇರಲಿಲ್ಲ ಅಂತ ಒಂದು ಆಲೋಚನೆಗಳು ಬರ್ಬೋದು ತಮಗೆ ಇತ್ತೀಚೆಗೆ ಬಹಳ ಸುದ್ದಿಯಲ್ಲಿರುವಂತಹ ವಿಚಾರ ಯಾವುದೇ ಇನ್ಸ್ಟಾಗ್ರಾಮ್ಗೆ ಹೋಗಿ ಯಾವುದೇ ಫೇಸ್ಬುಕ್ ಹೋಗಿ ಯಾವುದೇ ಯೂಟ್ಯೂಬ್ಗೆ ಹೋಗ್ಲಿ ಬಹಳ ಪ್ರಖ್ಯಾತಿಯನ್ನು ಪಡೆದಂಥ ವಿಚಾರ ಕರುಂಗಳಿ ಮಾಲೆ ನೋಡಿ ಇದನ್ನು ನಾನು ಕರುಂಗಳಿ ಮಾಲೆ ನಾನು ಹಾಕೊಂಡಿದ್ದೀನಿ ಈ ಕರುಂಗಳಿ ಮಾಲೆ ಹಾಕೋದ್ರಿಂದ ಯಾವೆಲ್ಲ ಫಲ ದೊರೆಯುತ್ತೆ ಅಂತಾರೆ ಕರುಂಗಳಿ ಮಾಲೆ ಹಾಕಿದ ತಕ್ಷಣ ತಮ್ಮಲ್ಲಿರುವಂಥ ಕಷ್ಟ ಎಲ್ಲ ದೂರ ಆಗ್ಬಿಡ್ಬೇಕು ತಮಗೇನು ಆಸೆ ಐಶ್ವರ್ಯ ಅಂತಸ್ತೆಲ್ಲ ಬಂದು ಹೋಗುತ್ತೆ ಅನ್ನೋ ರೀತಿಯಲ್ಲಿ ಕೆಲ ಕೆಲವರ ಭಾವನೆಗಳಿದಾವೆ ಇನ್ನು ಕೆಲವರು ಸೆಲೆಬ್ರಿಟಿಗಳು ದಕ್ಷಿಣ ಭಾರತದ ಹೆಸರಾಂತ ನಟ ಧನುಷ್ ಇರ್ಬೋದು ಕಾರ್ತಿಕೇಯನಿ ಇರ್ಬೋದು ಹಾಗೆ ನಮ್ಮ ಆಂಧ್ರ ಪ್ರದೇಶದ ಡೆಪ್ಯೂಟಿ ಸಿ ಎಮ್ ಪವನ್ ಕಲ್ಯಾಣಿ ಇರ್ಬೋದು ರಜನಿಕಾಂತ್ ಇರ್ಬೋದು ಈ ರೀತ ಈ ರೀತಿಯಾದ ಅನೇಕ ಸೆಲೆಬ್ರಿಟಿಗಳು ರಾಜಕಾರಣಿಗಳು ಈ ಒಂದು ಕರಂಗಲಿ ಮಾಲೆಯನ್ನು ತಾವೆಲ್ಲರೂ ಹಾ ಹಾಕ್ಕೊಂಡಿದ್ದಾರೆ ಈ ಕರುಂಗಲಿ ಮಾಲೆ ಹಾಕಿರೋದ್ರಿಂದ ಅವರಿಗೆಲ್ಲ ಅಧಿಕಾರ ಒಲಿತಾ ಅಥವಾ ಕರುಂಗಲಿ ಮಾಲೆ ಹಾಕಿದ ತಕ್ಷಣ ಅವ್ರಿಗೆಲ್ಲ ಒಳ್ಳೇದಾಯ್ತ ಅನ್ನೋದಾದ್ರೆ ಈ ರೀತಿಯಾದ ಯಾವುದೇ ಒಂದು ಉಲ್ಲೇಖ ನಮಗೆ ಸಿಗೋದಿಲ್ಲ ವೀಕ್ಷಕರ ಈ ಕರುಂಗಲಿ ಮಾಲೆ ಇಷ್ಟೊಂದು ಪ್ರಖ್ಯಾತಿಯನ್ನು ಪಡಿತಾ ಇದೆ ಇದ್ರ ಬಗ್ಗೆ ನಾವು ಕೂಲಂಕುಷವಾಗಿ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಸ್ವಲ್ಪ ದಿನ ಕಾಲ ತಡೆ ಮಾಡಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಈ ಕರುಂಗಲಿ ಮಾಲೆಯನ್ನ ಹಾಕೋದ್ರಿಂದ ನಿಮಗೆ ಯಾವ ರೀತಿಯಾದ ಉಳಿತಾಗಬಹುದು ಇದರ ಮೂಲ ಹೆಸರು ಕರುಕಲಿ ಅನ್ನೋ ಒಂದು ಮರ ಇದು ಈ ಕರುಕಲಿ ಮರ ಬಂದು ಇವತ್ತು ಕರುಂಗಲಿ ಮರ ಅನ್ನೋ ರೀತಿಯಲ್ಲಿ ಹೆಸರನ್ನ ಪಡ್ಕೊಂಡಿದೆ ಈ ಕರುಂಗಲಿ ಮಾಲೆ ಅಂದ್ರೆ ಈ ಕರುಕಲಿ ಮರಕ್ಕೆ ಸಾವಿರಾರು ವರ್ಷದ ಇತಿಹಾಸಗಳು ನಮಗೆ ಕಂಡು ಬರುತ್ತೆ ಪುರಾಣಗಳಲ್ಲಿ ನಾವು ಸ್ವಲ್ಪ ಪಕ್ಕದ ರಾಜ್ಯ ತಮಿಳುನಾಡಿಗೆ ಹೋಗಿದ್ದೆ ಆದ್ರೆ ಅಲ್ಲಿ ಪಾತಾಲ ಮುರುಘಾ ಅನ್ನೋದು ಒಂದು ದೇವಸ್ಥಾನವಿದೆ ಪಾತಾಳ ಮುರುಘಾ ಆಲಯ ಅಂತ ಹೇಳಿ ಒಂದು ಸ್ಥಳ ಇದೆ ದಿಂಡುಗಲ್ ಮಾರ್ಗವಾಗಿ ನಮಗೆ ದೊರೆಯುತ್ತೆ ಅದು ಅಲ್ಲಿ ಬಹಳ ಪ್ರಖ್ಯಾತೆಯನ್ನು ಪಡೆದಂತಹ ಒಂದು ಮಾಲೆ ಇದು ಈ ಕರುಂಗಳಿ ಮಾಲೆ ಯಾವ ಗ್ರಹಕ್ಕೆ ಹೋಲಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಕರುಂಗಳಿ ಮಾಲೆಯನ್ನ ಕುಜ ಗ್ರಹಕ್ಕೆ ಪ್ರತ್ಯೇಕವಾಗಿ ಅದನ್ನು ಹೋಲಿಸ್ತಾ ಈ ಕರುಂಗಲಿ ಮಾಲೆಯನ್ನ ಯಾವಾಗ ನಮ್ಮ ಹಿರಿಯರು ಉಪಯೋಗಿಸ್ತಾ ಇನ್ನೋದಾದ್ರೆ ಸಾವಿರಾರು ವರ್ಷಗಳಿಂದ ಈ ಕರುಕಲಿ ಮಾಲೆಯನ್ನ ಅಂದರೆ ಕರುಕಲಿ ಮರವನ್ನು ಉಪಯೋಗ ಮಾಡ್ತಾ ಇದ್ರು ಇದು ವೈಜ್ಞಾನಿಕವಾಗಿ ಬಹಳ ವಿಶೇಷವಾಗಿ ಬಹಳ ಅರ್ಥಪೂರ್ಣವಾಗಿ ನಮ್ಮ ಋಷಿ ಮುನಿಗಳು ಇದನ್ನ ಉಪಯೋಗವನ್ನು ಮಾಡ್ಕೊಂಡ್ ಬಂದಿದ್ದಾರೆ ಈ ಕರುಂಗಲಿ ಮರವನ್ನು ಅಂದರೆ ಈ ಕರುಕಲಿ ಮರವನ್ನು ಒನಕೆ ರೂಪದಲ್ಲಿ ತಮಿಳುನಾಡಿನಲ್ಲಿ ಇನ್ನೂ ಅನೇಕ ಪ್ರದೇಶಗಳಲ್ಲಿ ಇದನ್ನ ಬಳಕೆ ಮಾಡಲಾಗುತ್ತಿತ್ತು ಬಹಳ ನೂರಾರು ಸಾವಿರಾರು ವರ್ಷಗಳ ಹಿಂದೆ ಒನಕೆಯಾಗಿ ಇದನ್ನ ಯಾಕೆ ಬಳಸ್ತಾ ಇದ್ದು ಅಂತ ಹೇಳಿದ್ರೆ ಈ ಕರುಕಳಿ ಮರ ಬಂದು ಕಮ್ಮಿದ ಕಬ್ಬಿಣದಷ್ಟೇ ಶಕ್ತಿದಾಯಕವಾದ ಒಂದು ಮರ ಅದರಿಂದ ಇದರಲ್ಲಿ ಒಣಿಕೆಯನ್ನ ತಯಾರು ಮಾಡ್ತಾ ಇದ್ರು ಆ ಒಣಿಕೆಯಲ್ಲಿ ಯಾವುದೇ ಒಂದು ಗಟ್ಟಿ ಪದಾರ್ಥಗಳನ್ನ ಕೊಟ್ಟಿದ್ರೆ ಬೇಗ ಅದು ಪುಡಿ ಆಗುತ್ತೆ ಅನ್ನೋ ರೀತಿಯಲ್ಲಿ ಫಸ್ಟ್ ಮೊದ ಮೊದಲಿಗೆ ಈ ಒಂದು ಕರುಕಳಿ ಮರದಿಂದ ಒಣಕೆಯನ್ನ ತಯಾರು ಮಾಡ್ತಾ ಮಾಡಲಾಗ್ತಿತ್ತು ಹಾಗೆ ಈ ಕರುಕಳಿ ಮಾಲೆಯಿಂದ ಅಂದ್ರೆ ಕರುಕಳಿ ಮರದಿಂದ ಹಿಂದೆ ಬಹಳ ಹಿಂದೆ ಸಾವಿರಾರು ವರ್ಷಗಳ ಹಿಂದೆ ದೇವಾಲಯದ ಭಾಗಗಳನ್ನ ಮಾಡ್ತಾ ಇದ್ರು ನೀವು ನೋಡಿರ್ಬೋದು ಯಾರಾದ್ರೂ ಒಂದು ಒಂದು ನೆಗೆಟಿವ್ ಫೀಲ್ ಅಂತ ಹೇಳ್ತೀವಿ ಯಾವುದೋ ಒಂದು ಮಂತ್ರಗಳಿರ್ಬೋದು ಅಥವಾ ಯಾರೋ ಮಾಡಿ ನಿಮಗೆ ಹಾಕಿದ್ದಾರೆ ಅನ್ನೋದು ಅಥವಾ ದೇವ ಭೂತದ ಕಾಟ ಇರ್ಬೋದು ಇಂತಹ ಒಂದು ಸಮಯದಲ್ಲಿ ಇದ್ದಂತ ಜನರನ್ನ ದೇವಸ್ಥಾನದಲ್ಲಿ ಅವಾಗ ಮಲಗಿಸ್ತಾ ಇತ್ತು ಬಹಳ ವರ್ಷಗಳ ಹಿಂದೆ ಏನಕ್ಕೆ ಅಂತ ಹೇಳಿದ್ರೆ ಈ ಕರುಕಳಿ ಮರದ ಒಂದು ಬಾಗಿಲು ಇರುವಂತಹ ಒಂದು ದೇವಸ್ಥಾನದಲ್ಲಿ ಅಷ್ಟು ಶಕ್ತಿಯುತವಾದ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಬರ್ತಾ ಇತ್ತು ಇವತ್ತು ಸಹ ಭೂಮಿ ಮೇಲೆ ಈ ಕರುಕಳಿ ಮರದ ಒಂದು ಮರಗಳು ಸೂರ್ಯನಿಂದ ಸೂರ್ಯನಿಂದ ಬರುವಂತಹ ಒಂದು ಪ್ರಕಾಶಮಾನವನ್ನು ಅದರಲ್ಲಿರುವಂತಹ ಒಂದು ಪಾಸಿಟಿವ್ ನ ಒಂದು ಎಪ್ಪತ್ತೈದು ಭಾಗಗಳಷ್ಟು ಕಾ ಅಷ್ಟು ಈ ಕರುಕಳಿ ಮಾಲೆಯೇ ಎಳ್ಕೊಳ್ಳುತ್ತೆ ಅನ್ನೋದು ನಮಗೆ ಪುರಾಣದಲ್ಲಿ ಕಂಡು ಬರುತ್ತೆ ಅದರಿಂದ ಈ ಕರುಂಗಲಿ ಮರ ಅಷ್ಟು ಸೂರ್ಯನ ಒಂದು ರಶ್ಮಿಯಿಂದ ಬಂದಂತಹ ಒಂದು ಒಳ್ಳೆಯ ಒಂದು ಒಂದು ವೈಬ್ರೇಷನ್ನ ತಾನು ಸೆಳ್ಕೊಳ್ಳುತ್ತೆ ಅನ್ನೋದು ನಮ್ಮ ಪೂರ್ವಿಕರು ಕಂಡುಕೊಂಡಂತಹ ಸತ್ಯ ಅದರಿಂದ ಅದರಿಂದ ತಯಾರಾದಂತಹ ಒಂದು ಮರ ಹಗಲೊತ್ತಲ್ಲಿ ಇದು ತನ್ನ ಒಂದು ಆ ಪಾಸಿಟಿವ್ ವೈಬ್ರೇಷನ್ ಸೂರ್ಯನಿಂದ ಪಡ್ಕೊಂಡು ಈರುಳ್ಳಿನಲ್ಲಿ ಅದು ಆ ಪಾಸಿಟಿವ್ ವೈಬ್ರೇಷನ್ ನ ಬಿಡ್ತಾ ಇತ್ತು ಅನ್ನೋದು ನಮಗೆ ಪುರಾಣಗಳಲ್ಲಿ ಕಂಡು ಬರುತ್ತೆ ಹಾಗಾಗಿ ಇದನ್ನ ದೇವಸ್ಥಾನದ ಬಾಗಿಲಾಗಿ ಉಪಯೋಗ ಮಾಡ್ತಾ ಇದ್ರು ಅಂತ ಒಂದು ದೇವಸ್ಥಾನದಲ್ಲಿ ಮೆಳಗೋದ್ರಿಂದ ಅವರಲ್ಲಿರುವಂಥ ಒಂದು ದುಷ್ಟಶಕ್ತಿಗಳ ಗಾಟ ನಿವಾರಣೆ ಆಗುತ್ತಾ ಇತ್ತು ಅಂತ ಹೇಳಿ ಒಂದು ಪ್ರಕೃತಿ ನಮ್ಮ ಈ ದಕ್ಷಿಣ ಭಾರತದಲ್ಲಿ ಇದೆ ಇನ್ನು ಅನೇಕ ಪ್ರದೇಶಗಳಲ್ಲೂ ಈ ಒಂದು ಪ್ರತಿ ಇಂದಿಗೂ ಇದೆ ಈ ಕರುಕಲಿ ಮರದಿಂದ ಯಾವೆಲ್ಲ ಒಳಿತಾಗತ್ತೆ ಅನ್ನೋದಾದ್ರೆ ಈ ಮರವನ್ನು ಮರವನ್ನ ಅಂದ್ರೆ ಕರುಂಗಲಿ ಮರವನ್ನ ಕುಜಗ್ರಹಕ್ಕೆ ನಾವು ಹೋಲಿಸ್ತೀವಿ ಕುಜಗ್ರಹ ಬಂದು ರಕ್ತ ಸಂಬಂಧಪಟ್ಟಂತ ತೊಂದರೆ ಇರುವಂಥವ್ರು ನೀವು ನೋಡಿರ್ಬೋದು ರಕ್ತ ಸಂಬಂಧಪಟ್ಟಂತ ಯಾವುದೇ ಒಂದು ಕಾಯಿಲೆಗಳಿಗೆ ನಮ್ಮ ಋಷಿಮುನಿಗಳು ಅಂದರೆ ಅಗಸ್ತ್ಯರ್ಗಳಿರ್ಬೋದು ಬೋಗರ್ ಇರ್ಬೋದು ಇವರೆಲ್ಲ ಈ ಒಂದು ಕರುಕಳೆ ಮರದ ಒಂದು ಮಂಚವನ್ನು ಮಾಡಿ ಅಥವಾ ಒಂದು ಕರುಕಳೆ ಮರದ ಒಂದು ನಾವೇನು ಸೋಫಾ ಸೆಟ್ ಕುತ್ಕೊತೀವಿ ಇವತ್ತು ಆ ರೀತಿಯಾದ ಒಂದು ಮಂಚದ ರೀತಿಯಲ್ಲಿ ಮಾಡಿ ಅದರಲ್ಲಿ ಆ ಪೇಶೆಂಟ್ನ ಮಲಿಸಿ ಅವರಿಗೆ ಟ್ರೀಟ್ಮೆಂಟ್ನ ಕೊಡ್ತಾ ಇದ್ರು ರಕ್ತಹೀನತೆ ಸಂಬಂಧಪಟ್ಟಂತಹ ಅನಾರೋಗ್ಯ ಪೀಡಿತರಿಗೆ ಹಾಗೆ ಮಾನಸಿಕವಾಗಿದ್ದಂತಹ ಅನಾರೋಗ್ಯ ಪೀಡಿತರಿಗೆ ವಾತವ್ಯಾಧಿ ಉಲ್ಬಣಗೊಂಡಂತಹ ಒಂದು ಅನಾರೋಗ್ಯ ಪೀಡಿತರಿಗೆ ಈ ಒಂದು ಕರುಕಳೆ ಮರದಿಂದ ತಯಾರಾದ ಒಂದು ಮಂಚವನ್ನು ಅದರಲ್ಲಿ ಮಲಗಿಸಿ ಅವರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇತ್ತು ಅಂತ ಹೇಳಿ ನಮಗೆ ಪುರಾಣಗಳಲ್ಲಿ ಕಂಡು ಬರುತ್ತೆ ಅಂದರೆ ಈ ಕರುಕಳಿ ಅಂದರೆ ಕರುಂಗಲಿ ಮಾಲೆಯನ್ನು ವಾತ ಪೀಡಿತರಿಗೆ ಬಹಳ ಉಪಯುಕ್ತ ಅಂತ ಹೇಳಿ ನಮಗೆ ಕಂಡು ಬರ್ತಾ ಇದೆ ವೀಕ್ಷಕರೇ ಹಾಗೆ ಈ ಕರುಂಗಲಿ ಮರದಿಂದ ನಾನು ಹೇಳಿರುವ ಹಾಗೆ ಅನೇಕ ವೈದ್ಯ ಸಂಬಂಧಪಟ್ಟಂತಹ ಕಾಯಿಲೆಗೆ ಸಂಬಂಧಪಟ್ಟಂಥ ಕೆಲವೊಂದು ಔಷಧಿಗಳನ್ನ ತಯಾರು ಮಾಡಿ ನಮ್ಮ ಋಷಿ ಮುನಿಗಳು ಕೊಟ್ಟು ಅವ್ರಿಗೆ ಚೆನ್ನಾಗಿ ಮಾಡಿದಂಥ ಉದಾಹರಣೆಗಳು ನಮಗೆ ಪುರಾಣದಲ್ಲಿ ಕಂಡು ಬರುತ್ತೆ ವೀಕ್ಷಕರ ಅಂದರೆ ನಾವು ಅಗಸ್ತ್ಯರು ಇರ್ಬೋದು ಭೋಗರ್ ಇರ್ಬೋದು ಅನೇಕ ಈ ಹದಿನೆಂಟು ಸಿದ್ಧರು ನಮ್ಮ ತಮಿಳುನಾಡಿನಲ್ಲಿದ್ದರು ಆ ತಮಿಳುನಾಡಿನ ಇದ್ದಂಥ ಸಿದ್ಧರು ಪ್ರತಿಯೊಬ್ಬರು ಈ ಕರುಕಳಿ ಅಂದರೆ ಈ ಕರುಂಗಳಿ ಮರದಿಂದ ಅನೇಕ ರೀತಿಯ ತೊಂದರೆಗಳಿಂದ ಬರ ಬಳಲ್ತಾ ಇರೋರಿಗೆ ನಿವಾರಣೆಯನ್ನು ಮಾಡಿರುವಂಥ ಉದಾಹರಣೆಗಳು ನಮಗೆ ಕಂಡು ಬರುತ್ತೆ ವೀಕ್ಷಕರ ಹಾಗೆ ಇತ್ತೀಚಿನ ದಿನಗಳಲ್ಲಿ ಯಾವುದೋ ಒಂದು ವಿರುದ್ಧ ಆಹಾರ ಪದಾರ್ಥಗಳಿಂದ ಮಾನವನಲ್ಲಿ ಅನೇಕ ರೀತಿಯಾದ ವಾತವ್ಯಾಧಿಗಳು ಉಲ್ಬಣ ಆಗ್ತಾ ಇದೆ ಅಂತಹ ಒಂದು ವಾತವ್ಯಾಧಿ ಸಂಬಂಧಪಟ್ಟಂತಹ ಪೇಶೆಂಟ್ಸ್ ಯಾರೇ ಇರ್ಬೋದು ಅವರು ಈ ಕರುಂಗಲಿ ಮಾಳೆಯನ್ನು ಧಾರಣೆ ಮಾಡೋದರಿಂದ ಖಂಡಿತವಾಗಿ ಅವರಿಗೆ ಈ ಒಂದು ವಾತ ಸಂಬಂಧಪಟ್ಟಂತಹ ರೋಗ ನಿವಾರಣೆ ಆಗುತ್ತೆ ಅನ್ನೋದು ನಮಗೆ ಪುಸ್ತಕ ರೂಪದಲ್ಲಿ ನಮಗೆ ಕಂಡು ಬರ್ತಾ ಇದೆ ವೀಕ್ಷಕರೇ ಹಾಗೆ ಈ ಕರುಂಗಲಿ ಮಾಲೆ ಹಾಕಿದ ತಕ್ಷಣ ಕುಬೇರರಾಗಿ ಹೋಗ್ತಾರೆ ಆಸ್ತಿ ಐಶ್ವರ್ಯ ಬಂದ್ಬಿಡುತ್ತೆ ಅನ್ನೋದು ಎಲ್ಲೂ ನಮಗೆ ಉಲ್ಲೇಖ ಆಗ್ತಾ ಇಲ್ಲ ಅದರ ಬಗ್ಗೆ ಖಂಡಿತವಾಗಿ ಜನರು ಅದರಿಂದ ದೂರ ಉಳ್ಕೊಳ್ಳುವಂಥದ್ದು ತುಂಬ ಉತ್ತಮ ಈ ಕುಜದೋಷ ಇರುವಂಥವರು ಈ ಗರ್ಭ ಸಂಬಂಧಪಟ್ಟಂಥ ತೊಂದರೆಯಂಥ ಸ್ತ್ರೀಯರು ವಾತವ್ಯಾಧಿಗಳಿರೋಂಥವರು ಹಾಗೆ ರಕ್ತವ್ಯಾಧಿಗಳಿಂದ ಕೂಡಿರುವಂಥ ಅನಾರೋಗ್ಯ ಪೀಡಿತರು ಈ ಕರುಂಗಳಿ ಮಾಲೆಯನ್ನು ಧಾರಣೆ ಮಾಡೋದರಿಂದ ಖಂಡಿತವಾಗಿ ನಿಮಗೆ ಒಳ್ಳೆತಾಗತ್ತೆ ಹಾಗೆ ಈ ಭೂತ ಪ್ರೇತ ಚೇಷ್ಟೆಗಳು ಯಾರು ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ ಅನ್ನೋರು ಅಥವಾ ಕೆಟ್ಟ ಕಣ್ಣಿನ ದೃಷ್ಟಿ ದೋಷವಿರುವಂತವ್ರು ಕರುಕಳಿ ಅಂತ ಹೇಳಿದ್ರೆ ಅಂದ್ರೆ ಕರಿಯಾದ ಒಂದು ಮರ ಅಂದ್ರೆ ಕಪ್ಪಿನ ಒಂದು ಮರದಿಂದ ಈ ಒಂದು ಮಾಲೆಯನ್ನು ತಯಾರು ಮಾಡ್ತಾರೆ ಈ ಒಂದು ಕಪ್ಪು ಇವಾಗ ಸುಮ್ ನೀವು ನೋಡಿರ್ಬೋದು ಯಾರಿಗೆ ದೃಷ್ಟಿಯಾಗಿದ್ರು ನಮ್ಮ ಹಿರಿಯರು ಯಾವ್ದೋ ಒಂದು ಕಡ್ಡಿಯನ್ನ ಸುಟ್ಟು ಅದ್ರಲ್ಲಿ ಬರುವಂತ ಕಪ್ಪನ್ನ ಹನೆಗಸ್ತಾರೆ ಅದರಿಂದ ಸೂರ್ಯನಿಂದ ಒಂದು ಒಳ್ಳೆಯ ಒಂದು ಪ್ರಕಾಶವನ್ನ ಈ ಒಂದು ಕರುಂಗಳಿ ಮಾಲೆ ತನ್ನಲ್ಲಿ ಸೆಳ್ಕೊಂಡು ರಾತ್ರಿಯಲ್ಲಿ ಅದು ಬಿಡುಗಡೆ ಮಾಡಿ ಆ ರಕ್ತ ಸಂಚಾರದಲ್ಲಿ ಅಥವಾ ರಕ್ತ ಒತ್ತಡಗಳನ್ನು ಒಂದು ಹತೋಟಿಯಲ್ಲಿಡುವಂಥ ಒಂದು ಪ್ರ ಫಲವಾಗಿ ಈ ಕರುಕಲ್ಲಿ ಮಾಲೆಯನ್ನು ಕರುಂಗಲಿ ಮಾಲೆಯನ್ನು ಉಪಯೋಗ ಮಾಡುವಂಥ ಒಂದು ನಿರ್ದೇಶನಗಳು ನಮಗೆ ಸಾಕಷ್ಟು ಹಿಂದಿನ ಪುರಾಣಗಳಿಂದ ನಮಗೆ ಕಂಡು ಬರ್ತಾ ಇದೆ ಅದರಿಂದ ಇದರಿಂದ ಕೆಟ್ಟ ಕಣ್ಣಿನ ದೃಷ್ಟಿಗಳು ಶು ದೋಷಗಳು ನೀವೆಲ್ಲೋ ಒಂದು ಫಂಕ್ಷನ್ಗೆ ಹೋಗ್ತೀರಾ ಯಾರೋ ಒಂದು ಕೆಟ್ಟ ದೃಷ್ಟಿಗಳು ಹಾಕೊಟ್ರು ಗುರುಗಳೇ ನಂಗೆ ಯಾರೋ ಅವರು ನೋಡಿದ ತಕ್ಷಣ ಮಹಿಳಾ ಒಂಥರ ಆಗ್ತಾ ಇದೆ ಅಥವಾ ಇನ್ನೊಬ್ರು ಯಾರೋ ನಮ್ಮ ಮನೆಗೆ ಬಂದರು ಮನೆಗೆ ಬಂದು ಆ ಕಣ್ಣಿನ ದೃಷ್ಟಿ ಹಾಕಿದ್ರು ಅವತ್ತಿನಿಂದ ಮನೆಯಲ್ಲಿ ಕಲಹಗಳಿದೆ ಅಂತ ಹೇಳಿ ಅನೇಕ ಜನರು ಹೇಳ್ತಾರೆ ಅಂಥವ್ರು ಖಂಡಿತವಾಗಿ ಈ ಕರುಂಗಲಿ ಮಾಲೆಯನ್ನು ಖಂಡಿತವಾಗಿ ನೀವು ಧಾರಣೆ ಮಾಡಬಹುದು ಹಾಗೆ ಕರುಂಗಲಿ ಮಾಲೆ ಈ ಪುರುಷರಿಗಿಂತರೂ ಮಹಿಳೆಯರಿಗೆ ಸಾಕಷ್ಟು ಹೆಚ್ಚಿನ ಒಂದು ಅವಶ್ಯಕತೆಗಳಿದೆ ಅಂತ ಹೇಳ್ಬೋದು ಯಾಕಂತ ಹೇಳಿ ನಾನು ಹೇಳಿರೋ ಹಾಗೆ ರಕ್ತ ಸಂಬಂಧಪಟ್ಟಂತಹ ತೊಂದರೆಗಳು ಇವತ್ತು ನೋಡಿರ್ಬೋದು ಕೆಲವರು ಮಾಸಿಕವಾಗಿ ಮಾಸಿಕ ಋತು ಚಕ್ರದಲ್ಲಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾರೆ ಹೊಟ್ಟೆ ಬಾಧೆಗಳನ್ನೇ ಅನುಭವಿಸ್ತಾರೆ ಅಂಥವರು ಈ ಕರುಂಗಳಿ ಮಾಲೆಯನ್ನು ಧಾರಣೆ ಮಾಡೋದ್ರಿಂದ ಖಂಡಿತವಾಗಿ ಅಂತ ಒಂದು ಸಮಸ್ಯೆಗಳಿಂದ ದೂರ ಆಗ್ಬೋದು ಅನ್ನೋದು ನಮಗೆ ಪುರಾಣಗಳಲ್ಲಿ ಕಂಡು ಬರುತ್ತೆ ವೀಕ್ಷಕರೇ ಆದ್ರಿಂದ ಪುರುಷರಿಗಿಂತಲೂ ಸ್ತ್ರೀಯರು ಈ ಕರುಂಗಲಿ ಮಾಲೆಯನ್ನು ಧಾರಣೆ ಮಾಡೋದರಿಂದ ತುಂಬ ಅನುಕೂಲತೆಗಳ ಅವಳಿಗೆ ಅವರಿಗೆ ಖಂಡಿತವಾಗಿ ಸಿಗುತ್ತೆ ಹಾಗೆ ಈ ಸೆಲೆಬ್ರಿಟಿಗಳು ಅಥವಾ ಇನ್ಯಾವ ದೊಡ್ಡ ದೊಡ್ಡ ಉದ್ಯಮಿಗಳು ಇವೆಲ್ಲ ಹಾಕೊಂಡಿದ್ದಾರೆ ಅನ್ನೋದಾದರೆ ಅವರೆಲ್ಲ ಹೋಗಿ ಜ್ಯೋತಿಷ್ಯವನ್ನು ಕೇಳಿರ್ತಾರೆ ನಿಮಗೆ ಕೆಟ್ಟ ಕಣ್ಣಿನ ದೋಷ್ ದೋಷವಿದೆ ಅದರಿಂದ ಈ ಮಾಲೆಯನ್ನು ಧಾರಣೆ ಮಾಡಿ ಅಂತ ಅವರಿಗೆ ಸಲಹೆಯನ್ನು ನೀಡಿರ್ತಾರೆ ಅದರಿಂದ ಅವರು ಧಾರಣೆಯನ್ನು ಮಾಡಿಕೊಂಡಿದ್ದಾರೆ ಈ ಒಂದು ಕರುಂಗಲಿ ಮಾಲೆ ನೂರಾರು ವರ್ಷಗಳಿಂದ ಪ್ರಖ್ಯಾತಿಯನ್ನು ಪಡ್ಕೊ ಪಡ್ಕೊಂಡಿದೆ ನಾನು ಹೇಳಿರೋ ಹಾಗೆ ಪಾತಾಳ ಮುರುಘಾ ಆಲಯಂ ಅಂತ ಹೇಳಿ ಪಾತಾಳ ಸುಬ್ರಹ್ಮಣ್ಯ ಆಲಯ ಅಂತ ಹೇಳಿ ತಮಿಳುನಾಡಲ್ಲಿದೆ ಆ ಸುಬ್ರಹ್ಮಣ್ಯ ಸ್ವಾಮಿಗೆ ಕುಜಗ್ರಹದ ಪ್ರತೀಕ ಆಗಿರೋದ್ರಿಂದ ಆ ಸುಬ್ರಹ್ಮಣ್ಯ ಸ್ವಾಮಿಯ ಪಾದದಲ್ಲಿ ಆ ದೇವಸ್ಥಾನದಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ಧಾರಣೆ ಮಾಡಿದ್ರೆ ಎಂಥ ಒಂದು ದುಷ್ಟಶಕ್ತಿಗಳ ಕಾಟಗಳು ನಿವಾರಣೆ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ ವೀಕ್ಷಕರೇ ಆದ್ದರಿಂದ ಈ ಕರುಂಗಲಿ ಮಾಲೆ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರತೀಕ ಆಗಿರೋದ್ರಿಂದ ಕುಜಗ್ರಹದ ಪ್ರತೀಕ ಆಗಿರೋದ್ರಿಂದ ರಕ್ತ ಸಂಬಂಧಪಟ್ಟಂಥ ವ್ಯಾಧಿಗಳು ಇವಾಗ ಕೆಲವರಿಗೆ ವಾತ ರಕ್ತ ಅಂತ ನಾವು ಅಂದ್ರೆ ರಕ್ತದಲ್ಲೇ ವಾತ ಸೇರ್ಕೊಂಡಿರುತ್ತೆ ಅವ್ರಿಗೆ ಸದಾ ಬೆನ್ನು ನೋವು ಇರುತ್ತೆ ಬೆನ್ನೂರಿ ನೋವಿರುತ್ತೆ ಈ ಕೈಯೆಲ್ಲ ಒಂಥರ ಜೋಮ್ ಹಿಡಿಯುವಂಥದ್ದು ಗುರುಗಳೆಲ್ಲ ಒಂದು ಎಲ್ಲ ಟೆಸ್ಟ್ ಮಾಡಿದ್ವಿ ಏನು ನೋವು ಕಮ್ಮಿ ಆಗಿಲ್ಲ ಅಂತ ಒಂದು ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಈ ಕರಂಗಲಿ ಮಾಲೆಯನ್ನು ಧಾರಣೆ ಮಾಡೋದರಿಂದ ಖಂಡಿತವಾಗಿ ಕ್ರಮೇಣವಾಗಿ ಆ ಉಲ್ಬನ ಆಗುವಂಥದ್ದು ಕಡಿಮೆ ಆಗಿ ಖಂಡಿತವಾಗಿ ಒಳಿತನ್ನು ಮಾಡುತ್ತೆ ಅಂದರೆ ವಾತವ್ಯಾಧಿಗಳಿರೋಂಥವ್ರು ಈ ಕರುಂಗಲಿ ಮಾಲೆಯನ್ನು ಧಾರಣೆ ಮಾಡುವಂಥದ್ದು ಕೆಟ್ಟ ಕಣ್ಣಿನ ದೃಷ್ಟಿದೋಷ ಇರೋಂಥವ್ರು ಈ ಮಾಲೆಯನ್ನು ಧಾರಣೆ ಮಾಡುವಂಥದ್ದು ಯಾರನ್ನು ಮಾಟ ಮಾಡಿಸ್ಬಿಟ್ಟವ್ರೆ ಮಂತ್ರ ಮಾಡಿಸ್ಬಿಟ್ಟಾರ ಅನ್ನೋರು ಈ ಕರುಂಗಲಿ ಮಾಲೆಯನ್ನು ಧಾರಣೆ ಮಾಡೋದ್ರಿಂದ ಈ ರಕ್ತ ಸಂಚಾರವನ್ನು ಸುಗಮ ಮಾಡುತ್ತೆ ಹಾಗೆ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸುತ್ತೆ ಯಾಕಂತ ಹೇಳಿದ್ರೆ ಇದು ಹಾಕಿದ ತಕ್ಷಣ ಸ್ವಲ್ಪ ದಿನಗಳಲ್ಲೇ ಮೈಲಿನ ರಕ್ತ ಸಂಚಾರ ಒಂದು ನಾರ್ಮಲ್ ಸ್ಥಿತಿಗೆ ಬರುತ್ತೆ ಅನ್ನೋದು ನಮಗೆ ಒಂದು ಪೂರ್ವಕರಿಂದ ಕಂಡು ಬಂದಂತಹ ಒಂದು ಸತ್ಯ ಅದರಿಂದ ಈ ಕರುಂಗಲಿ ಮಾಲೆಯನ್ನು ಧಾರಣೆ ಮಾಡೋದರಿಂದ ಖಂಡಿತವಾಗಿ ಇಂತಹ ಸಮಸ್ಯೆ ಇರೋರು ಧಾರಣೆಯನ್ನು ಮಾಡ್ಬೋದು ಯಾರು ಧಾರಣೆ ಮಾಡಬಾರ್ದು ಅನ್ನೋದಾದರೆ ಯಾರು ಬೇಕೋ ಧಾರಣೆ ಮಾಡ್ಬೋದು ಎಂಟು ವರ್ಷದ ಅಂದರೆ ಎಂಟು ದಿನದ ಮಗುವಿಂದ ಎಂಬತ್ತು ವರ್ಷದ ಮುತ್ಕ ಮುತವರೆಗೂ ಈ ಕರುಂಗಲಿ ಮಾಲೆಯನ್ನು ಖಂಡಿತವಾಗಿ ಧಾರಣೆ ಮಾಡ್ಬೋದು ಇದಕ್ಕೇನ ನಿಯಮ ಇದೆಯಾ ಅನ್ನೋದಾದರೆ ನಾನು ನೋಡಿರೋ ಪ್ರಕಾರ ಎಲ್ಲೂ ಯಾವುದೇ ರೀತಿಯಾದ ನಿಯಮ ಇಲ್ಲ ಎಲ್ಲಿ ಯಾವ ಸಮಯದಲ್ಲಿ ಬೇಕಿದ್ರೂ ಧಾರಣೆ ಮಾಡ್ಬೋದು ಹಾಗೆ ಈ ಕರುಂಗಲಿ ಒನಕೆಯನ್ನು ಬಹಳ ಹಿಂದೆ ಭತ್ತ ದವಸ ಧಾನ್ಯಗಳನ್ನ ಕುಟ್ಟೋಕ್ಕೆ ಗಟ್ಟಿ ಪದಾರ್ಥ ಅಂತೇಳಿ ಒನಕೆಯನ್ನು ತಯಾರು ಮಾಡ್ತಾಯಿದ್ರು ಹಾಗೆ ಈ ಸಾವಿನ ಮನೆಯಲ್ಲೂ ಸಹ ಈ ಒನಕೆಯನ್ನು ಬಳಸ್ತಾ ಇದ್ರು ಅನ್ನೋದಕ್ಕೆ ನಮ್ಮ ತಮಿಳುನಾಡಿನಲ್ಲಿ ಪೂರ್ವಿಕರಿಂದ ನಾನು ತಿಳ್ಕೊಂಡಿದ್ದೀನಿ ಏನಕ್ಕೆ ಅಂತ ಹೇಳಿದ್ರೆ ಸ್ಮಶಾನದಲ್ಲಿ ಏನವನ್ನ ಸುಟ್ಟು ಬರುವಂಥ ಒಂದು ಸಮಯದಲ್ಲಿ ಆ ಮನೆಗೆ ಬಂದು ವಾಪಸ್ ಬಂದು ದೀಪವನ್ನು ನೋಡಬೇಕು ಅಂತ ಹೇಳ್ತಾರೆ ಇವತ್ತು ಆ ಪ್ರತೀತಿ ಇದೆ ಆದರೆ ಇವತ್ತು ಯಾರು ಒಣಕೆಯನ್ನು ಇಡೋದಿಲ್ಲ ಅಂತಹ ಒಂದು ಸಮಯದಲ್ಲಿ ಈ ಕರುಂಗಲಿ ಅಂದರೆ ಈ ಮರದಿಂದ ತಯಾರಾದಂಥ ಒಂದು ಒಣಕೆಯನ್ನು ಮನೆಯ ಬಾಗಿಲ ಮುಂದೆ ಅಡ್ಡವಾಗಿ ಇಡೋರು ಅದನ್ನು ದಾಟ್ಕೊಂಡು ನೀವು ಬಂದು ಮನೆಯಲ್ಲಿ ಹಚ್ಚಿರೋಂಥ ದೀಪವನ್ನು ನೋಡಿ ಹೇಳಿ ಈ ಒಂದು ಕರುಂಗಲಿ ಒಂದು ಮರದಿಂದ ತಯಾರಾದಂಥ ಒಂದು ಒಣಕೆಯನ್ನು ಅಡ್ಡ ಹಾಕ್ತಾಯಿದ್ರು ಅಂಥ ಒಂದು ಸಮಯದಲ್ಲಿ ಈ ಸ್ಮಶಾನದಿಂದ ಬಂದಂಥವರು ಈ ಕರುಂಗಲಿ ಮರವನ್ನು ದಾಟ್ಕೊಂಡು ಬಂದ್ರೆ ಅವರಲ್ಲಿ ಯಾವುದೇ ಒಂದು ಕೆಟ್ಟ ಶಕ್ತಿಗಳು ಅವ್ರನ್ನ ಹಿಂಬಾಳ್ಸ್ಕೊಂಡಿದ್ರೆ ಅವರಲ್ಲಿ ಆಗ ಹೊಣಿಕೆಯನ್ನು ದಾಟಿದ ತಕ್ಷಣ ಆ ಕೆಟ್ಟ ಶಕ್ತಿ ನಿವಾರಣೆ ಆಗುತ್ತೆ ಹೇಳಿ ಆ ಮರವನ್ನು ಹಾಕ್ತಾಯಿದ್ರು ಅಂಥ ಒಂದು ಸಮಯದಲ್ಲಿ ಅವರು ಬಂದು ಆ ದಾಟ್ಕೊಂಡು ಬಂದ್ರೆ ಸಾಕು ಕೆಟ್ಟದ್ದು ದೂರ ಆಗುತ್ತೆ ದೂರ ಆಗುತ್ತೆ ಅಂತ ಹೇಳಿ ಒಂದು ನಮ್ಮ ಹಿರಿಯರ ನಂಬಿಕೆ ಹಾಗೆ ಋತುಮತಿ ಋತುಮತಿಯಾದಂಥ ಪ್ರಾರಂಭದಲ್ಲಿ ಋತುಮತಿಯಾದಂತಹ ಒಂದು ಯುವತಿಯರಿಗೆ ಈ ಕರುಂಗಲಿ ಮರದಿಂದ ತಯಾರಾದಂತಹ ಒಂದು ಕಟ್ಟಿಗೆಯನ್ನು ಸುತ್ತ ಅಡ್ಡಲಾಗಿಡ್ತಾ ಇದ್ರು ಹಿಂದಿನ ಕಾಲದಲ್ಲಿ ಅನ್ನೋದು ನಮಗೆ ಕಂಡು ಬರುತ್ತೆ ಯಾಕಂತ ಹೇಳಿದ್ರೆ ಯಾವುದೋ ಒಂದು ಕ್ರಿಮಿಕೇಟಿಗಳ ಬಾಧೆಗಳಿರ್ಬೋದು ಹಾಗೆ ಯಾವುದೋ ಒಂದು ದುಷ್ಟಶಕ್ತಿಗಳ ಕಾಟಿಗಳಿರ್ಬೋದು ಈ ಕರಂಗಲಿ ಮಾಲೆಯನ್ನು ದಾಟ್ಕೊಂಡು ಅಥವಾ ಈ ಕರಂಗಲಿ ಮರವನ್ನು ದಾಟ್ಕೊಂಡು ಅವ್ಗೆ ಏನೇ ರೀತಿಯ ತೊಂದರೆ ಬರೋದಿಲ್ಲ ಅನ್ನೋ ಒಂದು ಪ್ರಬಲವಾದ ಒಂದು ನಂಬಿಕೆ ನಮ್ಮ ಜನರಲ್ಲಿತ್ತು ಈಗ ನಾವೆಲ್ಲ ಕ್ರಮೇಣವಾಗಿ ಆಧುನಿಕ ಜಗತ್ತಿಗೆ ನಾವು ಒಗ್ಗೋಗಿದ್ದೀವಿ ಅದರಿಂದ ಇವೆಲ್ಲ ನಮ್ಮಿಂದ ದೂರ ಆಗ್ತಾ ಇದೆ ಈ ಕರಂಗಲಿ ಮರ ಅಥವಾ ಕರಂಗಲಿ ಕಟ್ಟಿಗೆ ಅಥವಾ ಕರುಂಗಲಿ ಕಟ್ಟಿಗೆ ಅಥವಾ ಕರಂಗಲಿ ಒಂದು ಕಡ್ಡಿಯನ್ನು ಇಟ್ಕೊಂಡು ಬಹಳ ಹಿಂದೆ ನೀವು ನೋಡಿರ್ಬೋದು ಕನಿ ಹೇಳ್ತೀವಮ್ಮ ಕನಿ ಅಂತ ಬರೋರು ಅವರು ಸಹ ಈ ಕರುಂಗಲೆ ಕಡ್ಡಿಯಿಂದ ಅವರು ನಿಮ್ಮ ಕೈಯನ್ನು ನೋಡಿ ಭವಿಷ್ಯವನ್ನು ನೋಡಿಯೋರು ಯಾಕಂತ ಹೇಳಿದ್ರೆ ಆ ಕರುಂಗಳೆ ಕಡ್ಡಿಯಲ್ಲಿ ಎಂಥ ಒಂದು ನೆಗೆಟಿವಿಟಿ ಇದ್ರು ಆಗುತ್ತೆ ಒಳ್ಳೇದು ಬರುತ್ತೆ ಒಳ್ಳೆ ಪಾಸಿಟಿವ್ ವೈಬ್ರೇಷನ್ಸ್ ಬರುತ್ತೆ ಮಾನಸಿಕವಾಗಿ ಸಹ ಕೆಟ್ಟ ಆಲೋಚನೆಗಳು ದೂರ ಆಗುತ್ತೆ ಅನ್ನೋದು ಒಂದು ಪ್ರಬಲವಾದ ಒಂದು ನಂಬಿಕೆ ವೀಕ್ಷಕರ ಆದ್ದರಿಂದ ಈ ಕರುಂಗಲಿ ಮಾಲೆಯ ಬಗ್ಗೆ ನಿಮಗೆ ಏನೇ ಒಂದು ಸಂದೇಹಗಳಿದ್ರೂ ನೀವು ಖಂಡಿತವಾಗಿ ಈ ಒಂದು ಕೆಳಗಿನ ಸಂಖ್ಯೆಗೆ ನೀವು ಕರೆಯನ್ನು ಮಾಡ್ಬೋದು ನಿಮಗೇನಾದರೂ ಅಸಲಿ ಒರಿಜಿನಲ್ ಕರುಂಗಲಿ ಮಾಲೆ ಬೇಕಿದ್ರೂ ನೀವು ನನ್ನನ್ನು ಸಂಪರ್ಕಿಸ್ಬೋದು ಅದಕ್ಕೆ ಈ ಕೆಳಕ್ಕೆ ಅನ್ನೋಂಥ ಒಂದು ಆ ನಂಬರ್ ಇದೆ ಆ ನಂಬರಿಗೆ ನೀವು ಕರೆಯನ್ನು ಮಾಡಿ ಯಾಕಂತ ಹೇಳಿದ್ರೆ ಇವತ್ತು ಮಾರ್ಕೆಟ್ನಲ್ಲಿ ಈ ಕರುಂಗಲಿ ಮಾಲೆ ಅಂತ ಹೇಳಿ ಅನೇಕ ಡೂಪ್ಲಿಕೇಟ್ ಬರ್ತಾ ಇದೆ ಅನೇಕ ಒಂದು ಬಿಳಿ ಮರಕ್ಕೆ ಕಪ್ಪು ಬಣ್ಣವನ್ನು ಹಾಕಿ ಮಾರ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ನಮಗೆ ಕಂಡು ಬರ್ತಾ ಇದೆ ಇರೋದ್ರಿಂದ ಅದರಿಂದ ಕರುಂಗಲಿ ಮಾಲೆ ನಿಮಗೆ ಒರಿಜಿನಲ್ ಕರುಂಗಲಿ ಮಾಲೆ ಬೇಕಿದ್ರೆ ಈ ಒಂದು ಸಂಖ್ಯೆ ಗರೆಯನ್ನು ಮಾಡಿ ನನ್ನನ್ನು ನೀವು ಸಂಪರ್ಕ ಮಾಡಿ ಸ್ಕಂದ ಆಶೋ ಸೆಂಟರ್ ಮಲ್ಲೇಶ್ವರಂ ಮಲ್ಲೇಶ್ವರಂ ರೈಲ್ವೆ ಸ್ಟೇಷನ್ ಪಕ್ಕ ವರದಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ ದೇವಸ್ಥಾನ ಎದುರಿಗೆ ಒಂದು ಸಿಮೆಂಟ್ ರೋಡ್ ಬರುತ್ತೆ ಅಲ್ಲಿ ಬಂದರೆ ಸ್ಕಂದ ಆಶ್ಟೋ ಸೆಂಟರ್ ಅಂತ ಇದೆ ನೀವು ಅಲ್ಲಿ ಬಂದು ಭೇಟಿಯನ್ನು ಮಾಡಿ ಒರಿಜಿನಲ್ ಕರಂಗಲಿ ಮಾಲೆ ಬೇಕಿದ್ರೆ ನೀವು ಖಂಡಿತವಾಗಿ ನನ್ನನ್ನು ನೀವು ಸಂಪರ್ಕ ಮಾಡಬಹುದು ನೋಡಿ ವೀಕ್ಷಕರೇ ಈ ಕರುಂಗಲಿ ಮಾಲೆ ಈ ರೀತಿಯಾಗಿ ಇದಾವೆ ನೋಡಿ ಇದೆಲ್ಲ ಕರುಂಗಲಿ ಮಾಲೆ ಈ ಕರುಂಗಲಿ ಮಾಲೆ ನಿಮ್ಗೇನಾದ್ರು ಅಸಲಿ ಬೇಕು ಅಂತ ಹೇಳಿದ್ರೆ ನೀವು ನನ್ನನ್ನು ಭೇಟಿ ಮಾಡಿ ಖಂಡಿತವಾಗಿ ನಿಮಗೆ ಒರಿಜಿನಲ್ ಕರುಂಗಲಿ ಮಾಲೆಯನ್ನು ತಲುಪಿಸುವಂತ ಒಂದು ಕೆಲಸ ಸ್ಕಂದ ಆಸ್ಟ್ರೋ ಸೆಂಟರ್ ಮಾಡುತ್ತೆ ಧನ್ಯವಾದಗಳು ನಿಮಗೇನೋ ಸಂದೇಹ ಇದ್ರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನೇ ಒಂದು ಸಂದೇಹಗಳಿದ್ರು ನೀವು ಖಂಡಿತವಾಗಿ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳನ್ನ ಅಳಪಡಿಸ್ತಾ ಇದ್ದೇನೆ ಮತ್ತೊಮ್ಮೆ ಅನೇಕ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಲ್ಲಿವರೆಗೂ ಧನ್ಯವಾದಗಳು